ನಮಸ್ಕಾರ ವೀಕ್ಷಕರೇ, Abhyodaya ಚಾನಲ್ಗೆ ಸ್ವಾಗತ. ನಾವು ಸಮಾಜದಲ್ಲಿ ಎಂತೆಂಥ ವ್ಯಕ್ತಿಗಳನ್ನು ನೋಡಿರ್ತೇವೆ. ಸ್ವಲ್ಪ ದುಡ್ಡಿದ್ರೆ ಸಾಕು, ಬಂಧುಗಳನ್ನು ಸ್ನೇಹಿತರನ್ನ ದೂರ ಮಾಡ್ತಾರೆ. ಕೆಲ ಜನರ ತಲೆನೇ ನಿಲ್ಲಲ್ಲ. ಇನ್ನು ಕೆಲ ಜನಕ್ಕೆ ಅಹಂಕಾರ ಬರುತ್ತೆ, ಒಣಜಂಬ ಕೂಡ ಬರುತ್ತೆ. ಅನಗತ್ಯವಾಗಿ ತಮ್ಮ ಹತ್ರ ದುಡ್ಡಿದೆ ಅಂತ ಎಲ್ಲರಿಗೂ ತೋರಿಸ್ಕೋತಾರೆ. ಇವರೆಲ್ಲ ಅಜ್ಞಾನಿಗಳು ಮತ್ತು ಮೂರ್ಖತನದಿಂದ ಹೀಗೆಲ್ಲ ಪ್ರವರ್ತಿಸ್ತಾರೆ. ನಿಮ್ಮಲ್ಲಿ ನಿಜವಾಗಿಯೂ ಯಾವುದೇ ರೀತಿಯ ಈಗೋಗಳಿದ್ರೆ ಈ ಸ್ಟೋರಿನ ನೀವು ನೋಡಲೇಬೇಕು. ಈ ಸ್ಟೋರಿ ಮನುಷ್ಯ ಹೇಗೆ ಬದುಕಬೇಕು ಎಂಬುದಕ್ಕೆ ಒಂದು ನಿದರ್ಶನ. ಇಲ್ಲಿ ಕಾಣ್ತಿರೋ ಈ ವ್ಯಕ್ತಿಗಳು ಭಿಕ್ಷುಕರಲ್ಲ, ಮತ್ತೆ ಭಿಕ್ಷೆ ಬೇಡಿ ಬಂದ ಹಣದಲ್ಲಿ ಜೀವನ ಸಾಗಿಸೋರಂತೂ ಅಲ್ವೇ ಅಲ್ಲ. ಇವರನ್ನು ನೋಡಿದ ತಕ್ಷಣ ಎಲ್ಲರ ಮನಸ್ಸಿನಲ್ಲಿ ಬರೋದು ಅದೇ. ಆದರೆ ಅವರ ಜ್ಞಾನ ಅಮೋಘ, ಅವರ ಜೀವನವು ಅತ್ಯದ್ಭುತ. ಜಗತ್ತನ್ನು ಮುನ್ನಡೆಸಲು ಸಾಕಷ್ಟು ಸಂಶೋಧನೆಗಳನ್ನು ಮಾಡಿದಂತಹ ವಿಜ್ಞಾನಿಗಳಿವರು. ಇವರು ಸ್ವಲ್ಪ ಹಿಂದಿ ಮತ್ತು ಹೆಚ್ಚಾಗಿ ಇಂಗ್ಲಿಷ್ ಮಾತಾಡ್ತಾರೆ. ಲಂಡನ್ನಲ್ಲಿ ನಲವತ್ತು ವರ್ಷ ಯೂನಿವರ್ಸಿಟಿನಲ್ಲಿ ಪ್ರೊಫೆಸರ್ ಮತ್ತು ಸೈಂಟಿಸ್ಟ್ ಆಗಿ ಕೆಲಸ ಮಾಡಿದ್ದ ಇವರು ಹಳೆ ಬಟ್ಟೆ ಹಾಕ್ಕೊಂಡು ಗಾಡಿಯಲ್ಲಿ ಹೀಗೆ ಊರೂರು ಪರ್ಯಟನೆ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದೇ ಎಲ್ಲರಿಗೂ ಅನುಮಾನ. ಒಂದಿನ ಮಹಾರಾಷ್ಟ್ರದ ಕುಪ್ರೊಂಗ್ನಲ್ಲಿ ಸಹೋದರರಾದ ಪ್ರಮೋದ್ ಹಾಸನ್ ಮತ್ತು ರವೀಂದ್ರ ಹಾಸನ್ ಇಬ್ಬರು ಬೈಕ್ನಲ್ಲಿ ಹೋಗ್ತಿರುವಾಗ ತುಂಬ ಬಿಸಿಲು ಇತ್ತು. ಒಂದು ಕಡೆ ವೃದ್ಧ ದಂಪತಿಗಳು ಬೆಡ್ಡಿಂದ ಹಿಡಿದು ಬಟ್ಟೆವರೆಗೂ ದೊಡ್ಡ ಮೂಟೆ ತೆಗೆದುಕೊಂಡು ಮೂರು ಚಕ್ರ ಇರೋ ಗಾಡಿಗೆ ಕಟ್ಕೊಂಡು ಹೈವೇ ಪಕ್ಕ ನಿಂತಿರೋದನ್ನ ಗಮನಿಸ್ತಾರೆ. ಅದನ್ನು ನೋಡಿದ ಪ್ರಮೋದ್ ಬೈಕ್ನ ನಿಲ್ಲಿಸುವಂತೆ ಹೇಳ್ತಾನೆ. ವೃದ್ಧ ದಂಪತಿಗಳು ಪಾಪ ಅವರಿಗೆ ನಮ್ಮ ಸಹಾಯ ಬೇಕೇನೋ ಅಂತ ಅವ್ರ ಹತ್ರ ಹೋಗಿ ಯಾಕೆ ಇಲ್ಲಿ ನಿಂತಿದ್ದೀರಾ, ಏನಾದರೂ ತೊಂದರೆನಾ, ಯಾವುದಾದ್ರೂ ಸಹಾಯ ಬೇಕಿತ್ತಾ ಅಂತ ಕೇಳ್ತಾನೆ. ಆಗ ವೃದ್ಧ ದಂಪತಿಗಳು ಯಾವುದೇ ಸಹಾಯ ಬೇಡ, ಕುಡಿಯೋದಕ್ಕೆ ಮತ್ತೆ ಅಡುಗೆ ಮಾಡೋಕೆ ನೀರು ಬೇಕು, ಎಲ್ಲಾದರೂ ಬೋರ್ವೆಲ್ ಅಥವಾ ಸ್ವಚ್ಛ ನೀರು ಸಿಗುತ್ತಾ ಅಂತ ಹುಡುಕ್ತಾ ಇದ್ದೇವೆ ಅಂತ ಹೇಳ್ತಾರೆ. ಸ್ವಲ್ಪ ಮುಂದೆ ಹೋದರೆ ಒಂದು ಹೊಲ ಇದೆ, ಅಲ್ಲಿ ಮರಗಳು ಕೂಡ ಇದೆ ಅಂದ ಪ್ರಮೋದ್. ಆ ನಂತರ ಅವನ ಜೋಬಿನಿಂದ ನೂರು ರೂಪಾಯಿ ತೆಗೆದು ಆ ದಂಪತಿಗೆ ಕೊಡಲು ಮುಂದೆ ಹೋಗ್ತಾನೆ. ಆದರೆ ಅದನ್ನ ಅವರು ತಗೊಳ್ಳೋದಿಲ್ಲ. I don't need money, keep it yourself, thanks for your kind heart ಅಂದರು. ಆ ವ್ಯಕ್ತಿಗೆ ಹಿಂದಿ ಪೂರ್ತಿಯಾಗಿ ಬರ್ತಿರಲ್ಲ, ಹೆಚ್ಚಾಗಿ ಇಂಗ್ಲೀಷ್ನಲ್ಲೇ ಮಾತಾಡ್ತಾ ಇದ್ರು. ಇದನ್ನು ನೋಡಿದ ಪ್ರಮೋದ್ಗೆ ಅವರಲ್ಲಿ ಆಸಕ್ತಿ ಉಂಟಾಗಿ, ನೀವು ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾ ಇದ್ದೀರಲ್ಲ, ಮತ್ತೆ ನೋಡಿದ್ರೆ ಈ ಪರಿಸ್ಥಿತಿಯಲ್ಲಿ ಇದ್ದೀರಲ್ಲ, ಸ್ವಲ್ಪ ನಿಮ್ಮ ಬಗ್ಗೆ ಹೇಳ್ತೀರಾ, ನಿಮ್ಮ ಅಸೆಂಟ್ ನೋಡಿದ್ರೆ ಇಂಡಿಯನ್ ಥರ ಇಲ್ಲ, ನಿಮ್ಮ ಬಗ್ಗೆ ಹೇಳ್ತೀರಾ ಅಂತ ಪ್ರಮೋದ್ ಕೇಳ್ದ. ಆಗ ಬಿಸಿಲಲ್ಲಿ ನಿಂತು ದಣಿವು ಇಲ್ಲದೆ ತಮ್ಮ ಬಗ್ಗೆ ಹೇಳಿದ್ರು. ಆ ವೃದ್ಧನ ಹೆಸರು ಪ್ರೊಫೆಸರ್ Dev upadyay ಮತ್ತು ಆ ವೃದ್ಧೆ ಹೆಸರು ಡಾಕ್ಟರ್ Sarooj upadyay. ಅವ್ರ ಕತೆ ಕೇಳಿದ ಕೂಡಲೇ ಪ್ರಮೋದ್ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ದ. ನೀವು ಒಪ್ಪಿಕೊಂಡ್ರೆ ನಮ್ಮ ಮನೆಗೆ ಬಂದು ಒಂದಿನ ಆತಿಥ್ಯನ ಸ್ವೀಕರಿಸಿ ಅಂತ ಕೇಳ್ಕೊಂಡ. ಅವರು ಇಲ್ಲ ಎಂದು ನಿರಾಕರಿಸ್ತಾರೆ. ಮತ್ತೆ ಅವರಿಗೆ ನಮಸ್ಕರಿಸಿದಾಗ ಗಾಡ್ ಬ್ಲೆಸ್ you ಎಂದು ಆಶೀರ್ವದಿಸಿ ಅಲ್ಲಿಂದ ಹೊರಡ್ತಾರೆ. ಆ ನಂತರ ಪ್ರಮೋದ್ ಮನೆಗೆ ಹೋದ ತಕ್ಷಣ ತಾನು ಮೀಟ್ ಮಾಡಿದ ವ್ಯಕ್ತಿ ಬಗ್ಗೆ ಫೇಸ್ಬುಕ್ನಲ್ಲಿ ಹಾಕ್ತಾನೆ. ಅವ್ರ ಫೋಟೋ ಕೂಡ ಹಾಕ್ತಾನೆ. ಅದು ವೈರಲ್ ಆಗುತ್ತೆ. ನಂತರ ಅವರನ್ನ ಯಾರೇ ನೋಡಿದ್ರು ಅವರು ಅವ್ರ ಜೊತೆ ಫೋಟೋ ತಗೊಳ್ತಾ ಇರ್ತಾರೆ. ಅಂಥ ದೊಡ್ಡ ವ್ಯಕ್ತಿ ಅವರು.
Dev upadyay ಭಾರತದಲ್ಲೇ ಹುಟ್ಟಿದ್ದು. ದ್ವಾರಕಾ ಅವರ ಸ್ಥಳ. ಬಡತನದ ಕಾರಣ ಐದು ಜನ ಮಕ್ಕಳನ್ನ ಅವ್ರ ತಾಯಿಗೆ ಸಾಕೋಕ್ಕಾಗೋದಿಲ್ಲ. ಆ ನಂತರ ಅವರ ಸ್ನೇಹಿತರು ನಾವು ನೋಡ್ಕೊಳ್ತೇವೆ ಅಂತ ದತ್ತು ತಗೋತಾರೆ. ಅವರು ಆ ಮಗುವನ್ನ ಲಂಡನ್ಗೆ ಕರ್ಕೊಂಡು ಹೋಗ್ತಾರೆ. ಆಗ ಆ ದೇವ್ ವಯಸ್ಸು ಕೇವಲ ಮೂರು ವರ್ಷ ಮಾತ್ರ. ಅಲ್ಲೇ ಮನೆ ಹತ್ರ ನ್ಯೂಟನ್ ಸ್ಕೂಲ್ ಒಂದರಲ್ಲಿ ಓದ್ತಾ ಇರ್ತಾರೆ. ಅವರಿಗೆ ಚಿಕ್ಕ ವಯಸ್ಸಿನಿಂದಲೂ ಅಂತರಿಕ್ಷದ ಬಗ್ಗೆ ಭಾರಿ ಆಸಕ್ತಿ ಇರುತ್ತೆ. ಕತ್ತಲ ಹಿಂದೆ ಏನಿದೆ, ನಕ್ಷತ್ರದಲ್ಲಿ ಏನೇನಾಗುತ್ತೆ, ಕಾಣ್ತಿರುವ ಆ ನೀಲಿ ಆಕಾಶದಲ್ಲಿ ಇನ್ನೂ ಏನೇನಿದೆ ಎಂದು ಚಿಕ್ಕ ವಯಸ್ಸಿನಲ್ಲೇ ಆಲೋಚಿಸ್ತಿದ್ರು. ಆಮೇಲೆ ಅದ್ರ ಮೇಲೆ ಜಾಸ್ತಿ ಆಸಕ್ತಿ ಹೊಂದಿದ್ರು. ಅದನ್ನ ತಿಳಿಯೋದಕ್ಕೋಸ್ಕರ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಒಳ್ಳೆಯ ಮಾರ್ಕ್ಸ್ ತಗೊಂಡು ಅಲ್ಲಿ ಸೀಟ್ ಸಂಪಾದಿಸ್ತಾರೆ. ಆಸ್ಟ್ರಾನಮಿಯಲ್ಲಿ ಪಿ ಜಿ ಕೂಡ ಮಾಡ್ತಾರೆ. ಆ ನಂತರ ಪ್ರೊಫೆಸರ್ಗಳ ಹತ್ತಿರ ಕಷ್ಟಪಟ್ಟು ಏಳು ವರ್ಷಗಳ ಕಾಲ ಕಠಿಣ ಪರಿಶ್ರಮದಿಂದ ಪಿ ಎಚ್ ಡಿಯನ್ನು ಕೂಡ ಮುಗಿಸ್ತಾರೆ. ಯೂರೋಸ್ಪೇಸ್ ಸೆಂಟರ್ ಇಂದ ನಾಸಾವರೆಗೂ ಎಲ್ಲ ಕಡೆ ಕೆಲಸ ಮಾಡಿದ ದೊಡ್ಡ ವಿಜ್ಞಾನಿ ಅವರು. ಕಲ್ಪನಾ ಚಾವ್ಲಾಗೂ ಅವರು ಪಾಠವನ್ನು ಹೇಳ್ಕೊಟ್ಟಿರ್ತಾರೆ. ಬಯಾಲಜಿ ಮೇಲೂ ಅವರಿಗೆ ಆಸಕ್ತಿ ಇತ್ತು. ಪಾರ್ಶ್ವವಾಯು ಮತ್ತು ಹೃದಯಾಘಾತದ ಮೇಲೆ ಪರಿಶೋಧನೆಯಲ್ಲಿ ಅವರು ಆಸಕ್ತಿ ಕೂಡ ತೋರ್ತಾರೆ. ಪುಸ್ತಕಗಳನ್ನು ಓದಿ ತನ್ನ ಅನುಭವದ ಮೂಲಕ ಬುಕ್ಕನ್ನು ಕೂಡ ಬರೀತಾರೆ. ನಂತರ ಆಕ್ಸ್ಫರ್ಡ್ನಲ್ಲಿ ಓದುವಾಗ ಸರೋಜ್ ಅವರನ್ನ ಮೀಟ್ ಮಾಡ್ತಾರೆ. ಆಗ ಅವರು ಸೈಕಾಲಜಿನಲ್ಲಿ ಪಿ ಎಚ್ ಡಿ ಮಾಡ್ತಾ ಇರ್ತಾರೆ ಸರೋಜ್. ಆ ಸಂದರ್ಭದಲ್ಲಿ ಅವರ ಪರಿಚಯ ಆಕ್ಸ್ಫರ್ಡ್ ಲೈಬ್ರರಿಯಲ್ಲೇ ಆಗುತ್ತೆ. ದೇವ್ ಉಪಾಧ್ಯಾಯು ಸರೋಜ್ ಅವ್ರಿಗೆ ಅದೇ ಲೈಬ್ರರಿಯಲ್ಲಿ ಆಗಾಗ ಸಿಗ್ತಾ ಇರ್ತಾರೆ. ಅವರಿಗೆ ಪ್ರೇಮಾಂಕುರ ಆಗುತ್ತೆ. ಆ ನಂತರ ಇಬ್ರು ಪಿ ಎಚ್ ಡಿ ಪೂರ್ತಿ ಮಾಡಿ ಮದುವೆ ಆಗ್ತಾರೆ. ನಂತರ ಇಬ್ರು ತಮ್ಮ ವೃತ್ತಿಯಲ್ಲಿ ಬ್ಯುಸಿ ಆಗ್ತಾರೆ. ಸರೋಜ್ ಅವರು ಸೈಕಾಲಜಿ ಪ್ರೊಫೆಸರ್ ಆಗಿ ಲೆಕ್ಚರ್ ಕೊಟ್ಟಿರ್ತಾರೆ. ಪ್ರಪಂಚ ವ್ಯಾಪ್ತಿಯ ಎಲ್ಲ ಯೂನಿವರ್ಸಿಟಿಯಲ್ಲಿ ಕೂಡ ಅವರು ಸೇವೆ ಸಲ್ಲಿಸಿದ್ದಾರೆ. ನಂತರ Dev upadyay ಸೌತ್ ಆಫ್ರಿಕಾದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆಸ್ಟ್ರಾನಮಿ ಪ್ರಾಜೆಕ್ಟ್ನಲ್ಲಿ ಸಂಶೋಧನೆ ಮತ್ತು ಪರಿಶೋಧನೆ ಮಾಡಿ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೂಡ ಕೊಡ್ತಾ ಇರ್ತಾರೆ. ಇದೆಲ್ಲ ಅವರ ವೈಯಕ್ತಿಕ ಜೀವನ. ದೇವ್ನ ದತ್ತು ಪಡೆದ ತಾಯಿ ದೇವ್ನನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇರ್ತಾರೆ. ಹಿಂದೂ ಸಂಪ್ರದಾಯ ಮತ್ತು ಭಾರತದ ಮೌಲ್ಯದ ಬಗ್ಗೆ ಆಗಾಗ ಅವರಿಗೆ ತಿಳಿಸ್ತಾನೆ ಇರ್ತಾರೆ. ಜೀವನವನ್ನ ನಿಜವಾಗಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಿನ್ನ ಕೊನೆಯ ದಿನಗಳನ್ನು ಭಾರತದಲ್ಲಿ ಕಳಿ, ನಿನ್ನ ಜನ್ಮದ ಅರ್ಥವನ್ನು ಅಲ್ಲೇ ಕಂಡುಕೊ, ನೀನು ನೋಡದ ಆಧ್ಯಾತ್ಮಿಕ ಸಾರ್ಥಕತೆ ಅಲ್ಲೇ ಇದೆ. ಆದರೆ ಅದನ್ನ ನಾನು ಹೇಳಲಾರೆ, ನೀನೇ ಸ್ವತಃ ಅದನ್ನ ಭಾರತಕ್ಕೆ ಹೋಗಿ ಅನುಭವಿಸು ಎಂದರು ತಾಯಿ. ನಂತರ ಇಬ್ಬರು ರಿಟೈರ್ಡ್ ಆದಮೇಲೆ ಭಾರತಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ದೇವ್ ತಾಯಿಗೆ ಪಾರ್ಶ್ವವಾಯು ಆಗುತ್ತೆ. ನಂತರ ಕ್ಯಾನ್ಸರ್ ಕೂಡ ಬರುತ್ತೆ. ಆದ್ದರಿಂದ ತನ್ನ ತಾಯಿ ಸೇವೆಯಲ್ಲಿ ತಲ್ಲೀನರಾಗ್ತಾರೆ. ಪ್ರತಿದಿನ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗಿ ಸೇವೆ ಸಲ್ಲಿಸಿ ಬಂದು ತಾಯಿಯನ್ನ ನೋಡ್ಕೊಳ್ತಾ ಇರ್ತಾರೆ. ಸರೋಜ್ ಕೂಡ ದೇವ್ ತಾಯಿನ ತನ್ನ ಸ್ವಂತ ತಾಯಿಯಂತೆ ಕೂಡ ಅವರು ನೋಡ್ಕೊಳ್ತಾ ಇರ್ತಾರೆ. ಅವರು ಪೆನ್ಷನ್ ಹಣದಿಂದ ಹಾಯಾಗಿ ಜೀವನನ ಸಾಗಿಸ್ತಾ ಇರ್ತಾರೆ.
ಆದರೆ ವಯಸ್ಸಿನ ಪ್ರಭಾವನೋ ಅಥವಾ ಬೇರೆ ಕಾರಣಕ್ಕೋ ಏನೋ ಭಾರತಕ್ಕೆ ಬಂದ ಮೇಲೆ ಸ್ವಲ್ಪ ದಿನಗಳಲ್ಲಿ ದೇವಿಗೆ ಕಣ್ಣು ಮಂಜಾಗ್ತಾ ಹೋಗುತ್ತೆ. ಆಗ ಡಾಕ್ಟರ್ಗೆ ತೋರಿಸಿದಾಗ ಆಪರೇಷನ್ ಮಾಡಬೇಕು ಅಂತಾರೆ. ಆದರೆ ಆಪರೇಷನ್ ಮಾಡಿದ ನಂತರ ಕಣ್ಣು ವಾಪಸ್ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ ಅಂತ ಕೂಡ ಹೇಳ್ತಾರೆ. ಆದ್ರಿಂದ ಮತ್ತೆ ಅವರು ಲಂಡನ್ಗೆ ಹೋಗ್ತಾರೆ ತನ್ನ ಕಣ್ಣನ್ನ ಚೆಕಪ್ ಮಾಡಿಸ್ಕೊಳ್ಳೋದಕ್ಕೆ. ದೇವ್ ದಂಪತಿಗಳು ಹೋದಾಗ ಅವರು ಕೂಡ ಇದೇ ಮಾತನ್ನ, ಅಂದ್ರೆ ಭಾರತದಲ್ಲಿ ಏನ್ ಹೇಳಿರ್ತಾರೋ ಡಾಕ್ಟರ್ಗಳು ಅದನ್ನೇ ಅಲ್ಲೂ ಕೂಡ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವರ ತಾಯಿ ವಾಪಸ್ಸು ಭಾರತಕ್ಕೆ ಬಾ ಅಂತ ಕರೀತಾರೆ. ಅತಿಯಾದ ಬಾಧೆಯಲ್ಲಿ ಆ ದಂಪತಿಗಳು ಮತ್ತೆ ವಾಪಸ್ಸು ಭಾರತಕ್ಕೆ ಬರ್ತಾರೆ. ಅನಾರೋಗ್ಯ ಇದ್ರೂ ಕೂಡ ದೇವ್ ತಾಯಿ ಪೂಜೆ ಪುನಸ್ಕಾರನ ಮಾಡ್ತಲೇ ಇರ್ತಾರೆ. ದೇವ್ಗೆ ಕಣ್ಣು ಆಪರೇಷನ್ ಆದ ನಂತರ ಮತ್ತೆ ಕಣ್ಣು ಬಂದ್ರೆ ಕಾಲ್ನಡಿಗೆಯಲ್ಲಿ ನಿನ್ನ ಹತ್ರ ಬರ್ತಾರೆ ಅಂತ ಏಳು ದೇವರಿಗೆ ಬೇಡ್ಕೊಳ್ತಾರೆ ಆ ತಾಯಿ. ಕಾಶಿ ವಿಶ್ವನಾಥನಿಂದ ಹಿಡಿದು ತಿರುಪತಿ ಬಾಲಾಜಿವರೆಗೂ ಎಲ್ಲಾ ದೇವರಿಗೂ ಹರಕೆ ಹೊತ್ಕೊಳ್ತಾರೆ. ದೇವ್ ಕೂಡ ತಾಯಿಯ ಮಾತೆ ವೇದವಾಕ್ಯ ಅಂದ್ಕೊಂಡು ತನ್ನ ಕಣ್ಣು ವಾಪಸ್ಸು ಬಂದ್ರೆ ತಾನೂ ಕಾಲ್ನಡಿಗೆಯಲ್ಲಿ ದೇವರ ಬಳಿ ಬರ್ತೇನೆ ಅಂತ ಹರಕೆ ಮಾಡ್ಕೊಂಡ್ರು. ಹಾಗೆ ದೇವರ ಮೇಲೆ ಭಾರ ಹಾಕಿ ಆಪರೇಷನ್ಗೆ ಹೋಗ್ತಾರೆ. ಹಾಗೂ ಸರೋಜ್ ಕೂಡ ಕಣ್ಣು ಬರುವಂತೆ ದೇವರಿಗೆ ಹರಕೆ ಮಾಡ್ಕೊಳ್ತಾರೆ. ಅವರು ಅಂದುಕೊಂಡ ಹಾಗೆ ಆಪರೇಷನ್ ಸಕ್ಸಸ್ ಆಗುತ್ತೆ. ಕಣ್ಣು ಪೂರ್ತಿಯಾಗಿ ಕಾಣಿಸುತ್ತೆ. ಅದು ಕೂಡ ಅವರಿಗೆ ಯಾವುದೇ ಕನ್ನಡಕದ ಅವಶ್ಯಕತೆ ಇಲ್ಲದೆ ಸ್ಪಷ್ಟವಾಗಿ ಕಾಣಿಸುತ್ತೆ. ನಂತರ ತಾಯಿ ಆದಷ್ಟು ಬೇಗ ಹರಕೆ ತೀರಿಸುವಂತ ದೇವ್ಗೆ ಹೇಳ್ತಾರೆ. ಸರೋಜ್ಗೆ ತಾನು ಮನೆಯಲ್ಲೇ ಇರುವಂತೆ ದೇವ್ ಹೇಳ್ತಾರೆ. ಆದರೆ ಸರೋಜ್ ನಿಮ್ಮೊಬ್ಬರನ್ನೇ ಕಳ್ಸೋಕೆ ನನಗೆ ಇಷ್ಟ ಇಲ್ಲ, ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಸರೋಜ್ ಕೂಡ ಹೊರಡ್ತಾರೆ. ಇನ್ನೊಬ್ಬ ಸಹೋದರನಿಗೆ ಹಣ ಕೊಟ್ಟು ತಾಯಿಯನ್ನ ನೋಡ್ಕೊಳ್ಳುವಂತೆ ಹೇಳಿ ಪಾದಯಾತ್ರೆಗೆ ಹೊರಡ್ತಾರೆ. ಪ್ರತಿದಿನ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡುತ್ತಾ ದೇಶವೆಲ್ಲ ಓಡಾಡಿದ್ರು. ಮತ್ತೆ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇವ ದರ್ಶನವನ್ನು ಕೂಡ ಮಾಡಿದ್ದಾರೆ. ರಸ್ತೆ ಬದಿಯಲ್ಲೇ ಅಡುಗೆ ಮಾಡಿಕೊಂಡು ಯಾತ್ರೆಯನ್ನ ಮಾಡ್ತಾ ಇದ್ರು ಈ ದಂಪತಿಗಳು. ಅವರಿಗೆ ಯಾವುದೇ ರೀತಿಯ ಅನಾರೋಗ್ಯ ಆದ್ರೂ ಏನೇ ತೊಂದರೆ ಆದ್ರೂ ಅವರು ಡಾಕ್ಟರ್ ಹತ್ರ ಹೋಗ್ತಿರ್ಲಿಲ್ಲ. ಫೋನ್ ಇದ್ರೂ ಕೂಡ ಫೋನ್ ಯೂಸ್ ಮಾಡ್ತಾ ಇರಲಿಲ್ಲ. ಕೇವಲ ತಾಯಿಯ ಆರೋಗ್ಯ ವಿಚಾರಿಸೋದಕ್ಕೋಸ್ಕರ ಮಾತ್ರ ಅದನ್ನ ಅವರ ಹತ್ರ ಇಟ್ಕೊಂಡಿದ್ರು. ಆ ದಂಪತಿಗಳಿಬ್ಬರಿಗೆ ತಿಂಗಳಿಗೆ ಎಂಟು ಲಕ್ಷದ ಪೆನ್ಷನ್ ಹಣ ಬರ್ತಾ ಇತ್ತು. ಅವರು ಯಾತ್ರೆಗೆ ಹೊರಟ ಮೇಲೆ Adyatma ದ ಬಗ್ಗೆ ಇನ್ನೂ ಹೆಚ್ಚು ಒಲವು ತೋರ್ತಾರೆ. ಇಷ್ಟೊಂದು ಹಣ ಏನ್ ಮಾಡೋದು, ನಮ್ಮ ಮಕ್ಕಳು ಲಂಡನ್ನಲ್ಲಿ ಆರಾಮಾಗಿದ್ದಾರೆ, ನಮಗೋಸ್ಕರ ಇಷ್ಟೊಂದು ಹಣ ಯಾಕೆ ಬೇಕು ಅಂತ ಕಣ್ಣಿಲ್ಲದ ವ್ಯಕ್ತಿಗಳಿಗೆ ದ್ವಾರಕಾದಲ್ಲಿರುವ ಒಂದು ಟ್ರಸ್ಟ್ಗೆ ಎಲ್ಲ ಪೆನ್ಷನ್ ಹಣವನ್ನು ಆ ಸಂಸ್ಥೆಗೆ ದಾನ ಮಾಡ್ತಾ ಇರ್ತಾರೆ. ಕೇವಲ ಹತ್ತು ಪರ್ಸೆಂಟ್ ಮಾತ್ರನೇ ಅವರು ತಮ್ಮ ಜೀವನನ ಸಾಗಿಸೋದಕ್ಕೆ ಇಟ್ಕೊಂಡು ಮಿಕ್ಕಿದ್ದೆಲ್ಲನ ದಾನ ಮಾಡ್ತಾ ಇರ್ತಾರೆ. ಅದು ಅಲ್ಲದೆ ಲಂಡನ್ನಲ್ಲಿ ಅವರಿಗೆ ಒಳ್ಳೆಯ ಸ್ವಂತ ಮನೆ ಇದೆ, ಕೋಟಿಗಟ್ಟಲೆ ಆಸ್ತಿ ಇದೆ. ಆದರೆ ಅದ್ಯಾವುದರ ಬಗ್ಗೆಯೂ ಇವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮೊದಲು ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಆಮೇಲೆ ಏಳು ದೇವರನ್ನು ಮಾತ್ರ ಅಲ್ಲದೆ ದಾರಿಯಲ್ಲಿ ಸಿಗುವ ಎಲ್ಲ ದೇವರ ದರ್ಶನ ಮತ್ತು ಆಶೀರ್ವಾದ ಪಡೆದು ಹೋಗ್ತಾ ಇರ್ತಾರೆ. ಮನುಷ್ಯನ ಜೀವನದಲ್ಲಿ ದೇವರ ಸ್ಮರಣೆಗಿಂತ ಮಿಗಿಲಾದ ಸುಖ ಬೇರೊಂದಿಲ್ಲ ಎಂದು ದಂಪತಿಗಳು ದೇವರನ್ನ ಯಾವಾಗಲೂ ಸ್ಮರಿಸ್ತಾ ಇರ್ತಾರೆ.
ಬಾಹ್ಯಾಕಾಶದಲ್ಲಿ ಸಿಗದ ಅನುಭೂತಿ ಇವರಿಗೆ ದೇವರನ್ನ ಸ್ಮರಿಸೋದ್ರಲ್ಲಿ ಸಿಕ್ತು ಅಂತ ಬಹಳ ಖುಷಿಯಾಗಿ ಕೂಡ ಇರ್ತಾರೆ. ಹಾಯಾಗಿ ಕಷ್ಟ ಇಲ್ಲದೆ ದೇವರ ದರ್ಶನ ಮಾಡೋದೇ ದೊಡ್ಡದು ಅಂದ್ಕೊಂಡು ಎಲ್ಲವನ್ನು ಬಿಟ್ಟು ಹೀಗೆ ತಿರುಗಾಡುತ್ತಾನೆ ಇದ್ದಾರೆ. ನೋಡೋದಕ್ಕೆ ಮಾಸಿದ ಬಟ್ಟೆ, ಬಂಡಿ ಮೇಲೆ ಹಳೆ ಮೂಟೆ, ಇದನ್ನೆಲ್ಲ ನೋಡಿದ್ರೆ ಎಲ್ಲ ಕೂಡ ಅವರನ್ನ ನೋಡಿ ಗತಿ ಇಲ್ದವರು ಅಂತಲೇ ಅಂದ್ಕೊಳ್ತಾರೆ. ಆದರೆ ಅವರು ಸಾವಿರಾರು ಪುಸ್ತಕಗಳನ್ನು ಓದಿ ಮತ್ತು ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡಿದವರು ಮತ್ತು ಪ್ರಪಂಚಾದ್ಯಂತ ಪ್ರಯಾಣಿಸಿದವರು. ಆದರೆ ನಮ್ಮ ದೇಶದಲ್ಲಿ ಇವರು ಆಧ್ಯಾತ್ಮಿಕ ಯಾತ್ರೆ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಹತ್ರ ಕೇವಲ ಹತ್ತು ರೂಪಾಯಿ ಇದ್ರೆ ಸಾಕು, ತಿನ್ನೋಕೆ ಆಹಾರ ಇಲ್ಲದೆ ಹೋದರೂ ಶೋಕಿಗೇನು ಕಮ್ಮಿ ಇಲ್ಲ ಎಂಬಂತೆ ವರ್ತಿಸ್ತಾ ಇರ್ತೀವಿ. ನಮ್ಮ ಸಹೋದರ ಅಥವಾ ಸಹೋದರಿಯರು ಏನಾದರೂ ಸ್ವಲ್ಪ ಕೆಳಮಟ್ಟಕ್ಕಿದ್ರೆ ಅವರನ್ನ ಚೀಪಾಗಿ ಕೂಡ ನೋಡ್ತಾರೆ. ಯಾಕಂದರೆ ಅವರೆಲ್ಲ ಮೂರ್ಖರು, ಪ್ರಪಂಚದ ಜ್ಞಾನ ಇಲ್ಲ, ಜೀವನದ ಮೌಲ್ಯನೂ ತಿಳಿದಿಲ್ಲ. ಆದರೆ ಈ ದಂಪತಿಗಳನ್ನು ನೋಡಿ ನಾವೆಲ್ಲ ಕಲಿಯಬೇಕಾಗಿದೆ. ಅವರು ನೋಡದೇ ಇರೋ ಪ್ರಪಂಚನ, ಅವ್ರು ತಿರ್ಗಾಡದೇ ಇರೋ ದೇಶನ, ಅವ್ರ ಓದು ಮತ್ತು ಅವ್ರ ಜೀವನ ಮುಂದೆ ನಾವೆಲ್ಲ ಏನು? ನಮಗೆಲ್ಲ ಹಣ, ದರ್ಪ, ಪೊಗರು, ಆ ಆವೇಶ, ಅಹಂಕಾರ ಇದೆಲ್ಲ ಇದ್ರೇ ಶ್ರೇಷ್ಠ ಎಂದು ನಾವು ಭಾವಿಸ್ತೇವೆ. ಆದರೆ ನಾವು ಎಷ್ಟು ಬದುಕ್ತೇವೆ ಅಥವಾ ಹೇಗೆ ಬದುಕ್ತೇವೆ ಅನ್ನೋದಕ್ಕಿಂತ ನಮಗೆ ನೆನಪಿನಲ್ಲಿ ಉಳಿಯೋದು ಸಂತೋಷದ ದಿನಗಳು ಮಾತ್ರ. ಆ ದುಡ್ಡು ನಮ್ಮ ಜೊತೆ ಬರೋಲ್ಲ, ನಮ್ಮ ಕೀರ್ತಿಯನ್ನು ಕೂಡ ನಾವು ತೆಗೆದುಕೊಂಡು ಹೋಗೋಕ್ಕೆ ಆಗೋದಿಲ್ಲ. ಎಲ್ಲರನ್ನ ಸಮಾನರಾಗಿ ನೋಡಿ, ಯಾರೂ ಹೆಚ್ಚಲ್ಲ, ಯಾರೂ ಕಡಿಮೆ ಅಲ್ಲ. ದುಡ್ಡಿನಿಂದ ಏನನ್ನೂ ಅಳಿಬೇಡಿ, ಜ್ಞಾನವನ್ನು ಹೋಲಿಸೋಕೆ ಹೋಗಬೇಡಿ. ಈ ಸದ್ಯಕ್ಕೆ ಈ ದಂಪತಿಗಳು ದ್ವಾರಕಕ್ಕೆ ಮರಳಿ ತನ್ನ ತಾಯಿಯ ಸೇವೆ ಮಾಡ್ತಾ ಇದ್ದಾರೆ. ಇದು ಈ ದಂಪತಿಗಳ ಕತೆ. ಈ ಸಂಚಿಕೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.